ನಮಸ್ಕಾರ. ಪ್ರತಿದಿನವೂ ನಾವು ಗೆಲ್ಲುವುದಿಲ್ಲ, ಪ್ರತಿದಿನವೂ ನಾವು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ, ಅದು ಯಾರೇ ಆಗಿರ್ಬೋದು. ಜೀವನದ ಕೆಲವು ದಿನಗಳನ್ನು ಮಾತ್ರ ನಾವು ಗೆಲ್ತೀವಿ, ಕೆಲವು ದಿನಗಳು ಮಾತ್ರ ನಮ್ಮ ಗೆಲುವಿನದ್ದಾಗಿರ್ತವೆ. ಪ್ರತಿದಿನವೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ನಾವು ತಿಳ್ಕೋಬೇಕು. ಗೆಲುವಿನ ಓಟದಲ್ಲಿದ್ದಾಗ ನಾವು ಒಂದರ ನಂತರ ಇನ್ನೊಂದು ಗೆಲುವನ್ನು ಕಾಣ್ತಾ ಇರ್ತೀವಿ. ಅವಾಗ ನಮ್ಗೆ ಅನ್ನಿಸ್ತದ ಪ್ರತಿದಿನವೂ ಗೆಲುವು ನನ್ನದಾದ ಅಂತೇಳಿ. ಇಲ್ಲ, ಪ್ರತಿದಿನವೂ ಗೆಲುವು ನಮ್ಮದಾಗಿರಲ್ಲ, ಕೆಲವು ದಿನಗಳು ಮಾತ್ರ ಗೆಲುವು ನಮ್ಮದಾಗಿರ್ತದೆ. ಗೆಲುವಿನ ಕೆಲವು ದಿನಗಳು ಜೀವನದಲ್ಲಿ ಇರ್ತಾವೆ. ಈ ಕೆಲವು ಗೆಲುವಿನ ದಿನಗಳಿಗಾಗಿ ಅದೆಷ್ಟೋ ಅನೇಕ ದಿನಗಳು ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವಿ ನಾವು. ಪ್ರತಿದಿನವೂ ನಾವು ಪಡುವ ಪರಿಶ್ರಮ ಏನಿದೆಯಲ್ಲ, ಅದು ಗೆಲುವಿನ ದಿನಗಳನ್ನು ತಂದುಕೊಡ್ತದೆ. ಪ್ರತಿದಿನವೂ ನಾವು ಪರಿಶ್ರಮ ಮಾಡಬೇಕು, ದುಡಿಬೇಕು, ಶ್ರಮ ಹಾಕಬೇಕು. ಅಂದಾಗ ಮಾತ್ರ ಮುಂದೆ ಗೆಲುವಿನ ದಿನಗಳು ನಮಗಾಗಿ ಬಂದ್ಬಿಡ್ತವೆ. ಪ್ರತಿದಿನವೂ ಗೆಲುವು ಸಿಗಕ್ಕೆ ಸಾಧ್ಯ ಇಲ್ಲ, ಆದರೆ ಪ್ರತಿದಿನ ಪಡುವ ಶ್ರಮದಿಂದ ಗೆಲುವು ಮಾತ್ರ ಸಿಗ್ತದೆ ಅಂತ ಹೇಳ್ಬೋದು. ಈ ಗೆಲುವು ಅನ್ನೋದು ಹೇಗಿದೆ ಅಂದರೆ, ಅದು ನಮ್ಮನ್ನು ಉನ್ನತಕ್ಕೆ ಕರ್ಕೊಂಡು ಹೋಗ್ತದೆ, ಎತ್ತರಕ್ಕೆ ಕರ್ಕೊಂಡು ಹೋಗ್ತದೆ. ಎತ್ತರಕ್ಕೆ ಕರ್ಕೊಂಡೋಗಿ ಕುಂದ್ರಿಸ್ಬಿಡ್ತದ. ಕುಂದ್ರಿಸಿದ ನಂತರ ಯಾವಾಗ ಗೆಲುವು ಕಡಿಮೆ ಆಗ್ತಾ ಹೋಗ್ತದೆ, ಆಗ ನಾವು ನಮ್ಮ ಪರಿಶ್ರಮವನ್ನು ಮರ್ತೀವಿ ಅಂತ ಹೇಳಿ ತಿಳ್ಕೋಬೇಕು. ಗೆಲುವಿಗಾಗಿ ಏನು ಸಿದ್ಧತೆಗಳು ಇದ್ದವು, ಗೆಲುವಿಗಾಗಿ ಏನು ಸಮರ್ಪಣೆ ಇತ್ತು, ಗೆಲುವಿಗಾಗಿ ಏನು ಹುಡುಕಾಟ ಇತ್ತು, ಗೆಲುವಿಗಾಗಿ ಏನು ನಾವು ದುಡಿತಿದ್ದೆವು, ಅದನ್ನು ಕಡಿಮೆ ಮಾಡೀವಿ ಅಂತ ಅರ್ಥ. ಅನೇಕ ದಿನಗಳವರೆಗೆ ನಾವು ಗೆಲುವಿಗಾಗಿ ಪರದಾಡ್ತಾ ಪರದಾಡ್ತಾ ಪರಿಶ್ರಮವನ್ನು ಮಾಡ್ತಾ ಇರ್ತೀವಿ, ದುಡಿತಾ ಇರ್ತೀವಿ, ಸಮರ್ಪಣೆ ಮಾಡಿಕೊಂಡು ದುಡಿತಾ ಇರ್ತೀವಿ. ಆ ದುಡಿಮೆಯ ಫಲ ಒಂದು ದಿನ ಗೆಲುವಾಗಿ ನಮಗೆ ಸಿಗ್ತದ. ಸಿಕ್ಕ ನಂತರ ನಾವು ಮೈಮರೆತು ಈ ದುಡಿಮೆಯನ್ನು ನಿಲ್ಲಿಸ್ಬಿಡ್ತೀವಿ. ನಿಲ್ಲಿಸ್ಬಿಟ್ಟಾಗ ಮುಂದೆ ಗೆಲುವಿನ ಫಲ ನಮ್ಮಿಂದ ದೂರ ಆಗಕ್ಕೆ ಶುರುವಾಗ್ತದೆ. ಕೆಲವೊಂದು ಸಾರಿ ಹೆಂಗಾಗ್ತದ ಅಂದ್ರೆ, ಗೆಲುವಿನ ಮೇಲೆ ಗೆಲುವು ಸಿಗ್ತಿರ್ತದ ನಮಗೆ. ಒಂದು ಸಮಯ ಶುರುವಾಯಿತು ಅಂದರೆ ಹುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಆ ರೀತಿ ಆಗ್ತಿರ್ತದೆ. ಎಲ್ಲ ಕ್ಷೇತ್ರದಲ್ಲಿ ಗೆಲುವು ಇರ್ತದೆ, ಎಲ್ಲ ಕಡೆಗೆ ಗೆಲುವು ಇರ್ತದೆ.
ಸ್ವಲ್ಪ ವರ್ಷಗಳ ನಂತರ ಆ ಗೆಲುವು ನಿಂತು ಹೋಗ್ತದೆ. ಆಗ ನಾವು ಸಂಭಾಳಿಸ್ಕೊಂಡು ಸಾಗಬೇಕಾಗ್ತದೆ. ಕೆಲವು ವರ್ಷಗಳವರೆಗೆ ನಾವು ಗೆಲುವನ್ನು ಕಂಡಿದ್ದೀವಿ, ಈಗ ಆ ಗೆಲುವು ನಮ್ಮ ಕೈ ಹಿಡಿತಾ ಇಲ್ಲ. ಅಂಥ ಸಂದರ್ಭದಲ್ಲಿ ನಾವು ಸಾವರಿಸಿಕೊಂಡು ಸಾಗಬೇಕಾಗ್ತದೆ. ಯಾಕಂದ್ರೆ ಪ್ರತಿದಿನವೂ ಗೆಲುವು ನಮ್ಮದಾಗಿರಕ್ಕೆ ಸಾಧ್ಯ ಇಲ್ಲ. ಜೀವನದಲ್ಲಿ ಕೆಲವು ದಿನಗಳು ಮಾತ್ರ ಗೆಲುವು ನಮ್ಮದಾಗಿರ್ತದೆ. ಗೆಲುವಿನ ನಂತರ ನಾವೇನಾಗಿರ್ತೀವಿ ಅಂದ್ರೆ ತುಂಬ ಮೇಲಕ್ಕೆ ಬೆಳೆದಿರ್ತೀವಿ. ಆ ತುಂಬ ಮೇಲಕ್ಕೆ ಬೆಳೆದಂಥ ಸಂದರ್ಭದಲ್ಲಿ ಗೆಲುವು ಸಿಗಲಿಲ್ಲ ಅಂದ್ರೆ ಖಿನ್ನತೆಗೊಳಗಾಗ್ತೀವಿ. ಅದು ಆಗಬಾರ್ದು. ಗೆಲುವು ನಿರಂತರವಲ್ಲ ಅನ್ನುವ ಒಂದು ಭಾವ ನಮ್ಮಲ್ಲಿ ಸದಾ ಇರಬೇಕು. ಈ ಗೆಲುವು ನಮ್ಮದಲ್ಲ ಅನ್ನುವ ಭಾವ ನಮ್ಮಲ್ಲಿ ಇತ್ತು ಅಂದ್ರೆ ಗೆಲುವಿನ ದಿನಗಳು ಮುಗಿದ ನಂತರನೂ ಕೂಡ ನಾವು ನೆಮ್ಮದಿಯಿಂದ ಇರಕ್ಕೆ ಸಾಧ್ಯ ಇಲ್ಲ. ಗೆಲುವಿನಲ್ಲಿದ್ದಾಗ ಜನರು ತಮ್ಮ ತಲೆಯ ಮೇಲೆ ನಮ್ಮನ್ನು ಹೊತ್ತುಕೊಂಡು ಮೆರೆಸುವರು. ಗೆಲುವು ಮುಗಿದ ಅದೇ ಜನರು ಕಾಲಡಿಯಲ್ಲಿ ತುಳಿಯುವರು, ಕಾಲು ಕಸಾಗಿ ಮಾಡುವರು. ಅದಕ್ಕಾಗಿ ಹೊತ್ಕೊಂಡು ಮೆರೆಸುವಂಥ ಸಂದರ್ಭದಲ್ಲಿ ಕೂಡ ನಾವು ಸಮಚಿತ್ತದಿಂದ ಇರಬೇಕು. ಗಣಪತಿಯನ್ನು ಕುಂದಿರಿಸ್ತಾರ, ಪೂಜೆ ಮಾಡ್ತಾರ, ಹೊತ್ಕೊಂಡು ಒಯ್ದು ಒಗೆದು ಬಿಡ್ತಾರೆ. ಅದಕ್ಕೆ ಆರಾಧನೆನೂ ಮಾಡಿರ್ತಾರೆ, ಕೊನೆಗೆ ಒಯ್ದು ನೀರಲ್ಲಿ ಕೂಡ ಮುಳುಗಿಸ್ಬಿಡ್ತಾರೆ. ಹಂಗೆ ನಮ್ಮನ್ನು ಯಾರು ತಲೆ ಮೇಲೆ ಹೊತ್ತು ಮೆರೆಸ್ತಾ ಇದ್ದಾರೆ ಗೆಲುವಿನ ಸಂದರ್ಭದಲ್ಲಿ, ನಾವು ಗೆಲುವಿನಲ್ಲಿದ್ದಾಗ ಅವರು ಒಂದಿನ ನಮ್ಮ ಕೈ ಬಿಡ್ತಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಅರ್ಥ ಮಾಡ್ಕೊಂಡೇವು ಅಂತಂದ್ರೆ ಸೋಲಿನ ದಿನಗಳಲ್ಲಿ ಕೂಡ ನಾವು ಸೋತು ಕುಳಿತುಕೊಳ್ಳುವುದಿಲ್ಲ, ನೆಮ್ಮದಿಯಿಂದ ಇರ್ತೀವಿ. ಗೊತ್ತಿರ್ತದೆ ನಮ್ಗೆ ಮೊದಲೇ. ಹೀಗಾಗಿ ಆನಂದದಿಂದ ಇರಕ್ಕೆ ಸಾಧ್ಯ ಆಗ್ತದೆ. ಗೆಲುವಿನ ಪಿತ್ತ ನೆತ್ತಿಗೇರಿದಾಗ ನಮ್ಮ ವರ್ತನೆಯೂ ಕೂಡ ನಾವು ಕೈ ತಪ್ಪಿ ಹೋಗಿರ್ತದೆ. ನಾನೇ ಭಾರಿ ಅನ್ನುವ ಭಾವ ಮನದಲ್ಲಿ ತುಂಬಿಕೊಂಡಿರ್ತದೆ. ಅದಕ್ಕೆ ಗೆಲುವಿನಲ್ಲಿ ನಾವು ಎಚ್ಚರದಿಂದಿರಬೇಕು. ನಾನೇ ಭಾರಿ ಅಲ್ಲ, ಇದು ಗೆಲುವು ಶಾಶ್ವತ ಅಲ್ಲ, ಇದು ನನ್ನ ಗೆಲುವು ಶಾಶ್ವತ ಅಲ್ಲ. ಈ ಗೆಲುವಿಗಾಗಿ ಜನರನ್ನ ನನ್ನ ಗೌರವಿಸ್ತಿದ್ದಾರೆ, ಸತ್ಕರಿಸ್ತಿದ್ದಾರೆ, ಅದು ತಾತ್ಕಾಲಿಕ. ಯಾಕಂದ್ರೆ ಈ ಗೆಲುವು ತಾತ್ಕಾಲಿಕ. ಅದಕ್ಕಾಗಿ ನನ್ನ ಮಾತು, ನನ್ನ ವರ್ತನೆಗಳನ್ನು ನಾನು ಸರಿಯಾಗಿ ಇಟ್ಕೊಳ್ಬೇಕು ಗೆಲುವಿನಲ್ಲಿ ಕೂಡ ಅನ್ನೋದು ನಮಗೆ ತಿಳಿದಿರಬೇಕು. ನಮ್ಮ ಮಾತು, ನಮ್ಮ ವರ್ತನೆ ಎರಡೂ ಚೆನ್ನಾಗಿ ಇಟ್ಕೊಂಡಿದ್ದೀವಿ ಅಂದರೆ ಗೆಲುವಿನ ದಿನಗಳಲ್ಲಿ ಕೂಡ ಮುಂದೆ ನಾವು ಸೋಲಿನ ದಿನಗಳಲ್ಲಿ ಇದ್ದಾಗ ಸರಿಯಾಗಿರ್ಬೋದು, ಆನಂದದಿಂದ ಇರ್ಬೋದು.
ಈ ಬದುಕಿನ ದಾರಿಯಲ್ಲಿ ಅಲ್ಲಲ್ಲಿ ಮಿಂಚುವ ಗೆಲುವಿನ ದಿನಗಳದಾವು, ಅಲ್ಲಲ್ಲಿ ಮಿನುಗುವ ಗೆಲುವಿನ ದಿನಗಳದಾವು. ಆ ಮಿಂಚುವ ಮಿನುಗುವ ಗೆಲುವಿನ ದಿನಗಳಲ್ಲಿ ನಾವು ಸ್ವಲ್ಪ ಆ ಮಿನುಗುವಿಕೆಯನ್ನು ನೋಡಿ ಆನಂದಿಸಿ ಹಂಗೆ ಮನಸ್ಸಾಗ್ತಾ ಇರಬೇಕು. ಆದರೆ ಗೆಲುವಿಗಾಗಿ ನಮ್ಮ ಪರಿಶ್ರಮ, ದುಡಿಮೆ, ಸಮರ್ಪಣೆ ಏನದಲ್ಲ, ಅದು ನಿರಂತರವಾಗಿ ನಮ್ಮಿಂದ ಆಗ್ತಾ ಇರಬೇಕು. ಆಗ್ತಾ ಇತ್ತಂದ್ರೆ ಗೆಲುವಿನ ದಿನಗಳು ಸ್ವಲ್ಪ ಹೆಚ್ಚಿಗೆ ಇರ್ತವೆ ನಮ್ಮ ಜೀವನದಲ್ಲಿ. ಗೆಲುವಿನ ದಿನಗಳಲ್ಲಿ ನಾವು ಮೈಮರ್ತೇವು, ದುಡಿಮೆಯನ್ನು ಕೈಬಿಟ್ಟೆವು ಅಂತಂದ್ರೆ ಆ ಗೆಲುವಿನ ದಿನಗಳು ಕಡಿಮೆ ಆಗ್ತವೆ. ಅದಕ್ಕೆ ಮೈಮರಿಬಾರ್ದು. ನಮ್ಮ ದುಡಿಮೆ, ಪರಿಶ್ರಮ ಗೆಲುವಿನ ದಿನಗಳಲ್ಲಿಯೂ ಕೂಡ ನಿರಂತರವಾಗಿ ನಾವು ಇಟ್ಕೊಂಡು ಹೋದೆವು ಅಂತಂದರೆ ಬಹಳಷ್ಟು ಗೆಲುವಿನ ದಿನಗಳು ನಮ್ಮವಾಗಿರ್ತವೆ, ಸೋಲಿನ ದಿನಗಳು ಕಡಿಮೆ ಆಗಿರ್ತವೆ. ಸೋಲಿನ ದಿನಗಳು ಯಾರೂ ಇಷ್ಟಪಡೋದಿಲ್ಲ, ಗೆಲುವಿನ ದಿನಗಳಿಗೆ ಎಲ್ಲರೂ ಬೇಕಂತಾರೆ. ಅದಕ್ಕೆ ನಾವು ನೀವೆಲ್ಲ ಗೆಲುವಿನ ದಿನಗಳತ್ತ ಹೆಜ್ಜೆ ಇಡಬೇಕು ಅಂತಂದರೆ ನಮ್ಮ ಸಮರ್ಪಣೆ, ಪರಿಶ್ರಮ, ದುಡಿಮೆ ಏನದಲ್ಲ, ಅದು ನಿರಂತರವಾಗಿ ಪ್ರತಿದಿನವೂ ಇರಬೇಕು. ಧನ್ಯವಾದಗಳು.